ಸ್ನೇಹವೆಂಬ ಸಂಪತ್ತು. ಹಿಮಾಲಯದ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ರು ಆತ್ಮೀಯ ಸ್ನೇಹಿತರಿದ್ರು, ಅರ್ಜುನ್ ಮತ್ತೆ ಸೂರಜ್. ಅವರಿಬ್ರು ಬಾಲ್ಯದಿಂದಲೂ ಒಟ್ಟಿಗೆ ಬೆಳೆದವರು. ಸ್ನೇಹಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದ್ರು. ಅರ್ಜುನ್ ಮತ್ತೆ ಸೂರಜ್ ಇಬ್ರು ಪರಸ್ಪರ ತಮ್ಮ ಸಾಮರ್ಥ್ಯ ಮತ್ತೆ ದೌರ್ಬಲ್ಯಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಒಂದು ದಿನ ವಯಸ್ಸಾದ ಒಬ್ಬ ಋಷಿ ಆ ಗ್ರಾಮಕ್ಕೆ ಬರ್ತಾರೆ. ಇಲ್ಲಿಂದ ತುಂಬಾ ದೂರದಲ್ಲಿರೋ ಒಂದು ಕಾಡಿನ ಮಧ್ಯೆ ಗುಹೆ ಇದೆ. ಆ ಗುಹೆಯಲ್ಲಿ ತುಂಬಾ ಸಂಪತ್ತಿದೆ. ಆ ಗುಹೆ ತುಂಬಾ ಅಪಾಯಕಾರಿ. ನಿಜವಾದ ಸ್ನೇಹಿತರು ಮಾತ್ರ ಅಲ್ಲಿ ಹೋಗಕ್ಕೆ ಸಾಧ್ಯ, ಆ ನಿಧಿಯನ್ನ ತರೋಕೆ ಸಾಧ್ಯ ಅಂತ ಋಷಿಗಳು ಹೇಳ್ತಾರೆ. ಸೂರಜ್ ಮತ್ತೆ ಅರ್ಜುನ್ ಧೈರ್ಯ ಮಾಡಿ ಆ ಗುಹೆಗೆ ಹೋಗೋ ನಿರ್ಧಾರವನ್ನ ಮಾಡ್ತಾರೆ. ಇಬ್ರು ಬೆಳ್ಳಂಬೆಳಗ್ಗೆ ಕಾಡಿನ ಕಡೆ ಹೊರಡ್ತಾರೆ. ಕಾಡಿನಲ್ಲಿ ಚಿತ್ರ ವಿಚಿತ್ರ ಶಬ್ದಗಳು ಕೇಳಿಸತ್ತೆ. ಸುತ್ತಲೂ ದಟ್ಟವಾದ ಕತ್ತಲು, ನಿಗೂಢವಾದ ವಾತಾವರಣ. ಇಬ್ರು ನಡೀತಾ ಹೋದಾಗೆ ಒಂದು ನದಿ ಸಿಗತ್ತೆ. ನದಿಯಲ್ಲಿ ನೀರು ತುಂಬಾ ವೇಗವಾಗಿ ಹರಿತಾ ಇರತ್ತೆ. ನದಿಯನ್ನ ದಾಟೋದು ಸ್ವಲ್ಪ ಕಷ್ಟ ಅನ್ಸತ್ತೆ. ಈ ಟೈಮ್ನಲ್ಲಿ ಸೂರಜ್ಗೆ ಒಂದು ಮರ ಕಾಣತ್ತೆ. ಆಗ ಸೂರಜ್ ಆ ಮರದ ಕೊಂಬೆಗಳನ್ನ ಬಳಸ್ಕೊಂಡು ನಾವು ಈ ಕಡೆಯಿಂದ ಆ ಕಡೆ ಹೋಗ್ಬೋದು ಅಂತ ಹೇಳ್ತಾನೆ. ಅರ್ಜುನ್ಗೆ ಅದು ಸರಿ ಅನ್ಸತ್ತೆ. ಇಬ್ರು ಮರದ ಕೊಂಬೆಯನ್ನ ಸೇತುವೆಯಾಗಿ ಮಾಡಿಕೊಂಡು ನದಿಯನ್ನ ದಾಟ್ತಾರೆ. ನದಿ ದಾಟಿ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂತೆ ಅವರಿಗೆ ಒಂದು ದೊಡ್ಡದಾದ ಬಂಡೆ ಕಾಣಿಸುತ್ತೆ. ಆ ಬಂಡೆಯೇ ಗುಹೆ ಆಗಿರತ್ತೆ. ಆ ಗುಹೆಯ ಬಾಗಿಲಿಗೆ ಹೋದಾಗ ಅಲ್ಲೊಂದು ಹಾವು ಕಾಣುತ್ತೆ. ಅರ್ಜುನ್ ಆ ಹಾವಿನ ಗಮನವನ್ನ ಬೇರೆಡೆ ಸೆಳೆಯೋಕೆ ಯೋಚನೆ ಮಾಡ್ತಾನೆ. ಸೂರಜ್ಗೆ ಹಾವನ್ನ ಎದುರಿಸುವಂತೆ ಹೇಳಿ ಸೂರಜ್ ಹಾವಿನ ಗಮನವನ್ನ ಬೇರೆಡೆ ಸೆಳ್ತಾ ಇದ್ದಂಗೆ ಅರ್ಜುನ್ ಗುಹೆಯೊಳಗೆ ಹೋಗ್ತಾನೆ. ಗುಹೆ ತುಂಬಾ ಭಯಾನಕವಾಗಿರುತ್ತೆ. ಅರ್ಜುನ್ ಟಾರ್ಚ್ ಬಿಡ್ತಾ ಮುಂದೆ ಹೋಗ್ತಾ ಇರ್ತಾನೆ. ಗೋಡೆಗಳ ಮೇಲೆ ಚಿತ್ರ ವಿಚಿತ್ರ ಚಿತ್ರಗಳು, ಏನೋ ಶಬ್ದಗಳು ಕೇಳಿಸ್ತಾ ಇರುತ್ತೆ. ಧೈರ್ಯ ತಂದ್ಕೊಂಡು ಅರ್ಜುನ್ ಮುಂದೆ ಹೋಗ್ತಾನೆ. ತುಂಬಾ ಮುಂದೆ ಹೋದಾಗ ಅವನಿಗೆ ಗುಹೆಯಲ್ಲೊಂದು ಕೋಣೆ ಕಾಣುತ್ತೆ. ಆ ರೂಮನ್ನ ಬಗ್ಗಿ ನೋಡ್ತಾನೆ. ಅಲ್ಲಿ ತುಂಬಾ ಆಭರಣಗಳಿರತ್ತೆ. ಬಂಗಾರದ ಸಂಪತ್ತು ತುಂಬಿ ತುಳುಕ್ತಾ ಇರತ್ತೆ. ಆಗ ಅರ್ಜುನ್ ಯೋಚನೆ ಮಾಡ್ತಾನೆ, ಈ ಎಲ್ಲ ಆಭರಣವನ್ನ ನಾನೊಬ್ನೇ ತೆಗೆದುಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ, ಸೂರಜ್ನ ಕರೀಲೇಬೇಕು ಅಂತ ಯೋಚನೆ ಮಾಡಿ ಮತ್ತೆ ಹಿಂದೆ ಬಂದು ಸೂರಜ್ನ ಒಳಗೆ ಕರ್ಕೊಂಡು ಹೋಗ್ತಾನೆ. ಗುಹೆಯಲ್ಲಿರುವ ಎಲ್ಲ ಸಂಪತ್ತನ್ನ ಒಂದು ಚೀಲಕ್ಕೆ ಹಾಕಿಕೊಳ್ಳೋ ಕೆಲಸವನ್ನ ಅವರು ಮಾಡ್ತಾರೆ. ಗುಹೆಯಿಂದ ಒಂದು ನಿಗೂಢ ಧ್ವನಿ ಕೇಳ್ಬರತ್ತೆ, ಈ ಸಂಪತ್ತು ನಿಜವಾದ ಸ್ನೇಹ ಮತ್ತೆ ಧೈರ್ಯಕ್ಕಾಗಿ ಮಾತ್ರ ಅಂತ. ಅರ್ಜುನ್ ಮತ್ತೆ ಸೂರಜ್ ಯೋಚನೆ ಮಾಡ್ತಾರೆ, ಗುಹೆವರೆಗೆ ನಾವು ಬಂದಿದ್ದೀವಿ ಅಂದ್ರೆ ನಾವು ನಿಜವಾದ ಸ್ನೇಹಿತರು ಹಾಗೆ ಧೈರ್ಯವಂತರು ಅಂತ ಎಲ್ಲ ಆಭರಣವನ್ನ ಬ್ಯಾಗಿಗೆ ಹಾಕೊಂಡು ಊರಿನತ್ತ ಹೋಗ್ತಾರೆ. ಒಡವೆಯೊಂದಿಗೆ ಬಂದಂತಹ ಈ ಇಬ್ಬರು ಸ್ನೇಹಿತರನ್ನ ನೋಡಿದ ಗ್ರಾಮಸ್ಥರು ತುಂಬಾ ಖುಷಿಯಾಗ್ತಾರೆ. ಇವರಿಬ್ರು ಸ್ನೇಹಕ್ಕೆ ಉತ್ತಮ ಉದಾಹರಣೆಯಾಗ್ತಾರೆ. ಇಡೀ ಗ್ರಾಮ ಅವರ ಸ್ನೇಹವನ್ನು ಮೆಚ್ಚಿಕೊಳ್ಳತ್ತೆ. ಸಂತೋಷಕ್ಕೆ, ಶ್ರೀಮಂತಿಕೆಗೆ ಬರೋರು ಸ್ನೇಹಿತರಲ್ಲ. ಸ್ನೇಹದಲ್ಲಿ ನಿಸ್ವಾರ್ಥ ಇರಬೇಕು, ಸ್ನೇಹದಲ್ಲಿ ಪ್ರೀತಿ ಇರಬೇಕು. ನಿಷ್ಕಲ್ಮಶ ಸ್ನೇಹಕ್ಕೆ ಜಯ ಇದ್ದೇ ಇದೆ. All in on media Kannada kathe YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.